ನಮಸ್ತೆ. ಇವತ್ತು ನಾವು ಪಾಟ್ ಹೊಸ ಹೊಸ ಗಿಡಗಳನ್ನ ನೆಟ್ಟು ಮತ್ತು ಪಾಟೆಲ್ಲ ಯಾವ ರೀತಿ ಹೊಸದಾಗಿ ತಂದು ಎಲ್ಲ ನೀಟಾಗಿ ಕ್ಲೀನಾಗಿ ಇಟ್ಟಿದ್ದೀವಿ. ಈ ರೀತಿ ಇತ್ತು. ನಾವು ಸ್ವಲ್ಪ ಈ ಮಧ್ಯೆ ಊರಿಗೆ ತುಂಬ ಹೋಗ್ತಿದ್ವಿ, ಹಂಗಾಗಿ ಪಾಟ್ ಕಡೆ ಗಿಡದ ಕಡೆ ನಿಗಾ ಕೊಡೋಕ್ಕೆ ಆಗಿರಲಿಲ್ಲ. ಬರೀ ನೀರು ಹಾಕ್ತಿದ್ವಿ, ಕ್ಲೀನಿಂಗ್ ಮಾಡೋಕ್ಕಾಗ್ತಿರ್ಲಿಲ್ಲ. ಅದಕ್ಕೆ ಈಗೆಲ್ಲ ಪಾಟೆಲ್ಲ ತೆಗ್ದು, ಬೆಳೆದಿರೋ ಗಿಡಗಳನ್ನೆಲ್ಲ ತೆಗ್ದು, ಜಾಸ್ತಿ ಬೆಳೆದಿರೋದನ್ನೆಲ್ಲ ಕಟ್ ಮಾಡಿ, ಹೂವು ಬಿಡ್ದಿರೋದನ್ನೆಲ್ಲ ತೆಗೆದು ಹೊಸ ಗಿಡ ಹಾಕಿ, ಗಲೀಜೆಲ್ಲ ತೆಗೆದು ಹೊಸ ಪಾಟು, ಹಳೆ ಪಾಟೆಲ್ಲ ತೆಗೆದು ಇದನ್ನೆಲ್ಲ ಕ್ಲೀನ್ ಮಾಡ್ತೀವಿ. ಹಂಗಾಗಿ ಇವತ್ತು ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಸಪೋರ್ಟ್ ಮಾಡಿ. ಇವತ್ತು ನಾನು ಹೂವಿಂದು ಗಿಡ ನೆಡೋಣ ಅಂದ್ಬಿಟ್ಟು ನಾನು ಮಗ ಎಲ್ಲ ಸೇರಿ ಕೆಲಸ ಮಾಡ್ತಾಯಿದ್ದೀವಿ. ಸ್ವಲ್ಪ ಊರಿಂದ ಬರಬೇಕಾದ್ರೆ ಸ್ವಲ್ಪ ದಾಸವಾಳ ಕಡ್ಡಿಗಳು ತೊಗೊಂಡು ಬಂದಿದ್ವಿ. ನಮ್ಮ ಮಾವವ್ರು ಕೊಟ್ಟಿದ್ದರು ಕಟ್ ಮಾಡಿ. ಆ ಕಡ್ಡಿನೆಲ್ಲ ನೆಡ್ತಾಯಿದ್ದೀವಿ. ಹೊಸ ಹೊಸ ಗಿಡಗಳನ್ನೆಲ್ಲ ನೆಟ್ಟು ಮತ್ತು ಅದಕ್ಕೆ ಮಣ್ಣು ಮತ್ತು ಗೊಬ್ಬರನ ತೊಗೊಂಡು ಬಂದಿದ್ವಿ, ಅದಕ್ಕೆಲ್ಲ ಹಾಕ್ತಾಯಿದ್ದೀವಿ. ಮೆಹಂದಿ ಗಿಡ, ದಾಸವಾಳ ಗಿಡ, ಇದನ್ನೆಲ್ಲ ನಿಮಗೆ ನಾನು ತೋರಿಸಿದ್ದೆ ಊರಿಂದ ಬರಬೇಕಾದ್ರೆ ತಂದಿದ್ದೆ ಅಂತ. ಪಕ್ಕದ ಮನೆಯವರು ಒಂದು ಗುಲಾಬಿ ಗಿಡನೂ ಕೊಟ್ಟರು, ಅದೆಲ್ಲ ರೆಡಿ ಮಾಡಿದ್ವಿ. ಪುನಃ ರೆಡಿ ಮಾಡಿ ಈ ರೀತಿ ಎಲ್ಲ ಜೋಡಿಸಿದ್ವಿ ನಾವು. ತುಂಬ ಗಲೀಜಿತ್ತು, ಎಲ್ಲ ಗಲೀಜೆಲ್ಲ ತೆಗ್ದು, ಬೇಡದಿರೋ ಗಿಡನೆಲ್ಲ ತೆಗ್ದು ಎಲ್ಲ ನೀಟಾಗಿ ಜೋಡಿಸಿ ಈ ರೀತಿ ಎಲ್ಲ ಕ್ಲೀನ್ ಮಾಡಿದ್ವಿ. ಈ ರೀತಿ ಎಲ್ಲ ಹೂ ಬಿಡ್ತಿತ್ತು. ಪುನಃ ನಾವು ಮೈಸೂರಿಗೆ ಹೋಗಿದ್ವಿ. ಮೈಸೂರಿಂದ ಬರ್ತಾ ನರ್ಸರಿ ಸಿಕ್ತು, ತುಂಬ ಚೆನ್ನಾಗಿದೆ ನರ್ಸರಿ, ಅಷ್ಟು ಚೆನ್ನಾಗಿದೆ. ತುಂಬ ಹೂ ಗಿಡಗಳೆಲ್ಲ ಇತ್ತು. ಅದು ಸುಮ್ಮನೆ ಹೋದ್ವಿ, ಬಿಟ್ಟು ಬರೋಕ್ಕೆ ಮನಸ್ಸಾಗಿಲ್ಲ. ಹಂಗಾಗಿ ಅಲ್ಲೊಂದು 8 ಗಿಡಗಳನ್ನ ತೊಗೊಂಡು ಬಂದ್ವಿ. ತುಂಬ ಚೆನ್ನಾಗಿತ್ತು ಗಿಡಗಳು. ನಾನು, ನಮ್ಮ ಮಗ, ನಮ್ಮ ತಂದೆ ಹೋಗಿದ್ವಿ. ಆ ಗಿಡನೆಲ್ಲ ತೊಗೊಂಡು ಮತ್ತು ಅಲ್ಲೇ ಗೊಬ್ಬರನೂ ತೊಗೊಂಡು ಬಂದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ, ಕಲರ್ ಕಲರ್ ಗುಲಾಬಿ ಗಿಡ, ವೆರೈಟಿ ವೆರೈಟಿ ಸಸಿಗಳು, ಅಷ್ಟು ಚೆನ್ನಾಗಿದೆ ಮಾತ್ರ. ಹಂಗಾಗಿ ನಾವು ಒಂದು 8 ಗಿಡಗಳನ್ನ ತೊಗೊಂಡ್ವಿ. ಅಲ್ಲಿ ನಮ್ಮ ತಂದೆ ಮನೆಗೆ ಒಂದೆರಡು ಗಿಡ ಮತ್ತು ನಾವೊಂದು 6 ಗಿಡ ಇಟ್ಕೊಂಡ್ವಿ. ತುಂಬ ಚೆನ್ನಾಗಿದೆ ನೋಡಿ, ಎಷ್ಟೆಷ್ಟು ಚೆನ್ನಾಗಿದೆ. ತೊಗೊಂಡು ಬಂದ್ವಿ. ತೊಗೊಂಡು ಬಂದು ಎಲ್ಲ ಈಗ ಪಾಟೆಲ್ಲ ರೆಡಿ ಮಾಡಿ ಇಟ್ಟಿದ್ವಿ ಮೊನ್ನೆ. ಆ ಪಾಟಿಗೆಲ್ಲ ಹಾಕ್ತೀವಿ ಈಗ. ಹೊಸ ಹೊಸ ಗಿಡಗಳನ್ನೆಲ್ಲ ನೆಟ್ಟು ಹೊಸ ಪಾಟೆಲ್ಲ ತಂದು ಹಳೆ ಪಾಟನ್ನೆಲ್ಲ ತೆಗೆದು ಎಲ್ಲ ಕ್ಲೀನಾಗಿ ಜೋಡಿಸಿದ್ದೀವಿ. ಈ ರೀತಿಯಾಗಿದೆ. ಈ ವಿಡಿಯೋ ನೋಡಿ ನಿಮ್ಗೆ ಏನು ಅನ್ನಿಸ್ತು ಇದ್ರ ನೋಡಿ. ಈ ಕಡೆ ಎಲ್ಲ ಇಟ್ಟಿದ್ದ ದಾಸವಾಳ ಗಿಡ, ಲಿಂಬೆಹಣ್ಣು ಗಿಡ. ನಿಮಗೂ ಇಂಟ್ರೆಸ್ಟ್ ಇದ್ದರೆ ಈ ರೀತಿ ಎಲ್ಲ ಪಾಟಲ್ಲಿ ಗಿಡ ಬೆಳೆಸ್ಕೊಳ್ಳಿ. ಒಂದಿನ ಹೂ ಬಿಡುತ್ತೆ, ಒಂದಿನ ಪೂಜೆಗಾಗುತ್ತೆ. ತುಂಬ ಗಲೀಜಾಗ್ಬಿಡುತ್ತೆ, ಎಲ್ಲ ಕ್ಲೀನ್ ಮಾಡ್ಕೊಂಡ್ವಿ. ಈ ರೀತಿಯಾಗಿದೆ, ನೋಡೋಕ್ಕೆ ಖುಷಿ ಆಗುತ್ತೆ.
ಆ ಕಡೆಯಿಂದ
ನಾವು 6 ಗಿಡ ತಂದಿದ್ವಲ್ಲ, ಅದನ್ನೆಲ್ಲ ಪಾಟನ್ನೆಲ್ಲ ಇಟ್ಟಿದ್ವಿ. ಈಗ ಗಿಡ ಎಲ್ಲ ನೆಡ್ತಾ ಇದ್ದೀವಿ.
ಸೋಮವಾರ ಗೋಕರ್ಣಕ್ಕೆ ಹೋಗುತ್ತೆ, ಮಂಗಳವಾರ ಕಳಿಸಲ್ಲ, ಬುಧವಾರ.
ಗಣಗ್ಲು ಇದು ನಂದು ಬಟ್ಲು ಅನ್ನೋದಂತಾರೆ ಅದಕ್ಕೆ, ಅದನ್ನು ತಂದಿದ್ವಿ. ಅದೇ ಗೊಬ್ಬರನ ತೊಗೊಂಡು ಬಂದಿದ್ವಿ ನರ್ಸರಿಯಿಂದ. ಎಲ್ಲ ಗಿಡಕ್ಕೂ ಗೊಬ್ಬರ ಹಾಕ್ತಾಯಿದ್ವಿ. 6 ಪಾಟ್ ಹೊಸ ಹೊಸ ಗಿಡಗಳನ್ನೆಲ್ಲ ಪಾಟಿಗೆ ಹಾಕಿದ್ದೀವಿ. ತುಂಬ ಚೆನ್ನಾಗಿದೆ ನೋಡೋಕ್ಕೆ, ಖುಷಿ ಆಗುತ್ತೆ. ನೀವು ಫ್ರೀ ಟೈಮಲ್ಲಿ ಈ ರೀತಿ ಎಲ್ಲ ಮಾಡ್ಕೊಳ್ಳಿ, ನೋಡೋಕ್ಕೆ ಚೆನ್ನಾಗಿರುತ್ತೆ. ಮನೆಗೆ ಹೂ ಬಿಡುತ್ತೆ, ತಗೊಳ್ಳೋದು ತಪ್ಪುತ್ತೆ. ತುಂಬ ಹೂ ಬಿಡ್ತಿತ್ತು, ಹಂಗಾಗಿ ನಾನು ಈ ರೀತಿ ಮಾಡ್ಕೊಂಡಿದ್ದೀನಿ. ನಿಮಗೂ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯೂಸ್ ಆದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಸಪೋರ್ಟ್ ಮಾಡಿ. ನಾವು ಈ ರೀತಿ ಮಾಡಿದ್ದೀವಿ, ನಾನು ನನ್ನ ಮಗ ಸೇರಿ ಹೊಸ ಹೊಸ ಗಿಡಗಳನ್ನ ಇಟ್ಟು ಹೊಸ ಪಾಟನ್ನೆಲ್ಲ ತಂದು ಈ ರೀತಿ ಎಲ್ಲ ಕ್ಲೀನಾಗಿ ಜೋಡಿಸಿದ್ದೀವಿ. ಬೇಡದಿರೋ ಗಿಡಗಳನ್ನೆಲ್ಲ ತೆಗ್ದು ಹಾಕಿದ್ದೀವಿ. ತುಂಬ ದೊಡ್ಡದಾಗಿ ಬಿಟ್ಟಿರೋದು ಗಿಡ ಎಲ್ಲ ಕಟ್ ಮಾಡಿದ್ವಿ. ಹಳೆ ಪಾಟ್ ಇರೋದನ್ನೆಲ್ಲ ತೆಗೆದ್ವಿ, ಹೊಸ ಪಾಟನ್ನು ಹಾಕಿದ್ವಿ, ಹೊಸ ಗಿಡಗಳನ್ನ ಇಟ್ಟಿದ್ದೀವಿ. ಹೂ ಯಾವಾಗ.